ನಮಸ್ಕಾರ, welcome to Vaastu Jyothi. May ಹದಿನೆಂಟನೇ ತಾರೀಕು ನಮಗೆ ರಾಹು ಕೇತುಗಳು ಪರಿವರ್ತನೆ ಆಗ್ತಾ ಇದೆ. ರಾಹು ಮೀನ ರಾಶಿಯಿಂದ ಕುಂಭ ರಾಶಿಗೂ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೂ ಪರಿವರ್ತನೆ ಆಗ್ತಿದೆ. ಈ ಮೇ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೈದರದ್ದು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಸಣ್ಣದಾಗಿ ರಾಹು ಬಗ್ಗೆ ತಿಳ್ಕೊಳ್ಳೋಣ. ಈಗ ರಾಹು ಏನು? ಎಕ್ಸ್ಪ್ಯಾನ್ಷನ್ ಅಂದ್ರೆ ದೊಡ್ಡದು ಮಾಡೋದು ಮತ್ತು ಆಸೆ ಆಕಾಂಕ್ಷೆಗಳನ್ನ ಹೆಚ್ಚು ಮಾಡ್ತಾನೆ, ಗೌರವ ಕೀರ್ತಿಗಳನ್ನ ಹೆಚ್ಚು ಮಾಡ್ತಾನೆ, ಹಾಗೆ ಅವಮಾನ ಅಪಮಾನಗಳನ್ನು ಕೂಡ ದೊಡ್ಡದು ಮಾಡ್ತಾನೆ. ದೊಡ್ಡದು ಮಾಡೋದು ಮೇನ್ ಕೆಲಸ ಆಗಿರುತ್ತೆ. ರಾಹು ನೆಕ್ಸ್ಟ್ ನಿಮಗೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, I T field ಇರ್ಬೋದು, ಅಡ್ವೊಕೇಟ್ಸ್ ಇರ್ಬೋದು, ರಿಸರ್ಚ್ ಓರಿಯೆಂಟೆಡ್ ಇರ್ಬೋದು, ಇವರು ಈ ಕೆಲಸ ಕಾರ್ಯಗಳನ್ನೆಲ್ಲ ಅದು ರೆಪ್ರೆಸೆಂಟ್ ಮಾಡುತ್ತೆ. ನಂತರ ಇವಾಗ ನಿಮಗೆ ಸ್ಕಿನ್ ಅಲ್ಲಿ ಸ್ಪಾಟ್ಸ್ ಬರೋದು ಅಥವಾ ಸ್ಕಿನ್ ಅಲರ್ಜಿ ಕೊಡೋದು, ಹೊಟ್ಟೆಯಲ್ಲಿ ನೋವು ಬರೋದು, ಇದು ಕೂಡ ರಾಹು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಕೇತು ಬಗ್ಗೆ ತಿಳ್ಕೊಬೇಕು ಅಂತಂದಾಗ, ಕೇತು ಇಂಟ್ರೋವರ್ಟ್, ಸಣ್ಣದ್ ಮಾಡೋದೆಲ್ಲ, ವೈರಾಗ್ಯ ಕೊಡೋದು, ಆಸೆ ಆಕಾಂಕ್ಷೆಗಳನ್ನ ಕುಂಠಿತಗೊಳಿಸೋದು, ಕೆಲಸ ಕಾರ್ಯಗಳಲ್ಲಿ ಡಿಟ್ಯಾಚ್ಮೆಂಟ್ ಆಗುತ್ತೆ, ಅಂದ್ರೆ ಕಟ್ಟಾಗುತ್ತೆ, ವೈರಾಗ್ಯ ಬರುತ್ತೆ, ಒಂಥರ ಅನ್ಡಯಾಗ್ನೈಸ್ ಡಿಸೀಸಸ್, ನೀವು ಡಯಾಗ್ನೈಸ್ ಮಾಡಿದ್ರು ಆ ರೋಗದ ಬಗ್ಗೆ ತಿಳ್ಕೊಳಕ್ಕಾಗಲ್ಲ. ಸೊ ಯಾ ಕೇತು ಎಲ್ಲಿ ಒಳಗೆ ಆಳವಾಗಿ ಇಳಿಯುತ್ತೋ ರಾಹು ಹಂಗೆ ದೊಡ್ಡದು ಮಾಡ್ತಾ ಹೋಗುತ್ತೆ. ಮೀನರಾಶಿಯವರಿಗೆ ರಾಹು ಕೇತು ಬದಲಾವಣೆಯಿಂದ ಲಾಭ ನಷ್ಟಗಳೇನು? ಈಗ ಮೀನರಾಶಿಯವರಿಗೆ ಸಪ್ತಮದಲ್ಲಿ ಕೇತು, ರಾಶಿಯಲ್ಲಿಯೇ ರಾಹು ಸಂಚಾರ ಮಾಡ್ತಾ ಇದ್ದ. ಆರೋಗ್ಯದಲ್ಲಿ ಸ್ವಲ್ಪ ಫ್ಲಕ್ಚುಯೇಷನ್, ಸ್ಕಿನ್ ಅಲರ್ಜೀಸು ಇದೆಲ್ಲ ನೋಡಿರ್ತಾರೆ. ಈಗ ರಾಹು ಹನ್ನೆರಡನೇ ಮನೆಗೆ ಹೋದಾಗ ಲಾಭಗಳೇನು? ಹೊರದೇಶಕ್ಕೆ ಆಲೋಚನೆ ಮಾಡ್ತಾ ಇದ್ರೆ, ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕು ಅಂದ್ರೆ ಅವ್ರಿಗೆ ಒಳ್ಳೆ ಅವಕಾಶಗಳು ಸಿಗುತ್ತೆ. ಮತ್ತೆ ನಿಮ್ಗೆ ಯಾರ್ಯಾರು ಹಾಸ್ಪಿಟಲ್ ಕೆಲಸ ಮಾಡ್ತಾ ಇದ್ದೀರಾ, ಫಾರ್ಮಸಿಲಿ ಇದ್ದೀರಾ, ಅಥವಾ ಯಾರ್ಯಾರು ಸಲಹೆಗಾರರು, ಇಂಥವ್ರಿಗೆಲ್ಲ ರಾಹುವಿಂದ ಲಾಭಗಳು ಹೆಚ್ಚಾಗುತ್ತೆ. ಕೇತು ಆರನೇ ಮನೆಗೆ ಬರ್ತಾ ಇದೆ. ಶತ್ರುಗಳ ಮೇಲೆ ವಿಜಯ, ಕೋರ್ಟು ಕೇಸಲ್ಲಿ ಇದ್ರೆ ಅದರಿಂದ ಸ್ವಲ್ಪ ಪರಿಹಾರ ಸಿಗುತ್ತೆ. ಬಟ್ ಶನಿ ಜನ್ಮದಲ್ಲಿರೋದ್ರಿಂದ ನಿಧಾನ ಮಾಡಿಬಿಡುತ್ತೆ, ಎಚ್ಚರಿಕೆ ವಹಿಸಬೇಕು. ಬಟ್ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಪಿತ್ರಾರ್ಜಿತ ಆಸ್ತಿ ಸಿಗಕ್ಕೆ ಅನುಕೂಲಗಳು. ಮತ್ತೆ ನಿಮ್ಗೆ ಈಗ ನೋಡಿ, ಸಪ್ತಮದಲ್ಲಿ ಕೇತು ಇದ್ದಾಗ ಅವಮಾನ ಅವಮಾನ ಮತ್ತು ಅಪಮಾನ ಅಥವಾ ಅಪನಂಬಿಕೆಗಳು, ಅನುಮಾನಗಳು, ಇದಿಷ್ಟೂ ಪತಿ ಪತ್ನಿ ಅಥವಾ ಗಂಡ ಹೆಂಡತಿ ಅಥವಾ ವ್ಯಾಪಾರದಲ್ಲಿ ಸಹಪಾಠಿಗಳ ಜೊತೆ ಇದಿಷ್ಟು ಇತ್ತು, ಅದರಿಂದ ಪರಿಹಾರ ಆಗುತ್ತೆ. ಸ್ವಲ್ಪ ನಿಮಗೆ ಡೌಟ್ ಕ್ಲಿಯರ್ ಆಗುತ್ತೆ, ಅನುಮಾನಗಳಿಂದ ದೂರ ಬರ್ತೀರಾ. ಸೊ ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರಗಳಲ್ಲಿ ಏಳಿಗೆ ಆಗುತ್ತೆ. ಇನ್ನು ವಿದ್ಯಾಭ್ಯಾಸ ತಗೊಂಡಾಗ ಕೇತು ಕೂಡ ನಿಮಗೆ ಧಾರ್ಮಿಕ ವಿದ್ಯಾಭ್ಯಾಸ ಇರ್ಬೋದು, ಅಥವಾ ಅಕಲ್ಟ್ ಸೈನ್ಸು, ಜ್ಯೋತಿಷ್ಯ, ವಾಸ್ತು ಅಥವಾ ವೇದಿಕ್ ಸ್ಟಡೀಸು, ಇಂಥದಕ್ಕೆಲ್ಲ ತುಂಬಾ ಒಳ್ಳೆಯ ರಿಸಲ್ಟೇ ಕೇತು ಕೊಟ್ಬಿಡುತ್ತೆ. ನಾಲ್ಕನೇ ಮನೆ ಗುರು ಇರೋದ್ರಿಂದ ಜನರಲ್ ವಿದ್ಯಾಭ್ಯಾಸ ಕೂಡ ಮೀನರಾಶಿಯವ್ರಿಗೆ ಚೆನ್ನಾಗೇ ಇದೆ. ವಿದ್ಯಾರ್ಥಿಗಳಿಗೆ ಅನುಕೂಲಕರ ಅನುಕೂಲಕರವಾಗಿದೆ. ಸ್ವಲ್ಪ ಜಡಸ್ ಬರುವಂತ ಕೆಲಸ, ಅಂದ್ರೆ ನಿಧಾನ, ಎದೊಳೋದು ನಿಧಾನ, ಅರ್ಥ ಮಾಡ್ಕೊಳ್ಳೋದು ನಿಧಾನ, ಯಾಕಂದ್ರೆ ಜನ್ಮದ ಶನಿ. ಹಾಗಾಗಿ ಶನಿ ಪರಿಹಾರ ಅಗತ್ಯ ಇದೆ. ಶನಿಗೆ ಯಾವ ತರ ಪರಿಹಾರ ಮಾಡ್ತೀರಾ? ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ದಿನನಿತ್ಯ ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳೋದ್ರಿಂದ ಶನಿ ಶಾಂತಿ ಆಗುತ್ತೆ. ನಂತರ ರಾಮರಕ್ಷಾ ಸ್ತೋತ್ರ. ಈಗ ನೋಡಿ, ರಾಮರಕ್ಷಾ ಸ್ತೋತ್ರ ಯಾವ ತರ ಬರುತ್ತೆ ಅಂತಂದ್ರೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಈ ಮಂತ್ರಗಳು ದಿನನಿತ್ಯ ಹೇಳ್ಕೊಳೋದ್ರಿಂದ ಖಂಡಿತ ನಿಮಗೆ ಲಾಭಗಳು ಹೆಚ್ಚಾಗುತ್ತೆ, ಧೈರ್ಯ ಸ್ಥೈರ್ಯ ಹೆಚ್ಚಾಗುತ್ತೆ. ನಂತರ ಹನುಮಾನ್ ಚಾಲೀಸ ದಿನನಿತ್ಯ ಪಠಿಸಿ, ಅದರಿಂದ ಲಾಭಗಳಿದೆ. ಕಬ್ಬಿಣ ದಾನ ಕೊಡಿ, ಎಳ್ಳು ದಾನ ಕೊಡಿ, ಶನೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಅಲ್ಲಿ ಎಳದೀಪ ಹಚ್ಚಿ, ಹನುಮಂತನ ದೇವಸ್ಥಾನಕ್ಕೆ ಹೋಗಿ ವಿಳ್ಯದೆಲೆ ಹಾರ ಹಾಕಿ, ರುದ್ರಾಭಿಷೇಕ, ಶಿವಂಗೆ ರುದ್ರಾಭಿಷೇಕ ಮಾಡೋದ್ರಿಂದನೂ ಕೂಡ ಶನಿ ಶಾಂತಿ ಆಗುತ್ತೆ. ಸೊ ಇಷ್ಟರಲ್ಲಿ ಯಾವ್ದಾರ ಒಂದು ಮಾಡಿದ್ರು ಅಥವಾ ಒಂದೋ ಎರಡೋ ಮಾಡಿದ್ರು ನಿಮ್ಗೆ ಅನುಕೂಲ ಇದೆ. ರಾಮರಕ್ಷಾ ಸ್ತೋತ್ರ ಅದರಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಹನುಮಾನ್ ಚಾಲೀಸ ಚೆನ್ನಾಗಿ ವರ್ಕ್ ಆಗುತ್ತೆ, ಶನಿದೇ ಮಂತ್ರಗಳು ಹೇಳೋದ್ರಿಂದನೂ ವರ್ಕ್ ಆಗುತ್ತೆ. ಸೊ ಒಳ್ಳೇದಾಗಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಕಳಿಸೋದ್ರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ.